ಈ ಬೇಸಿಗೆ ಟೈಮಲ್ಲಿ ಈ ಥರ ತಂಪಾದ ಜ್ಯೂಸ್ ಮಾಡಿಕೊಟ್ರೆ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ಕುಡಿತಾರೆ. ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ಎಸ್ ಕೆ ಕುಕ್ಕಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಹಾಗೆಯೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಮೊದಲನೇದಾಗಿ ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ ತಗೊಂಡು ಇದನ್ನು ನೀರಲ್ಲಿ ತೊಳೆದು ನೆನೆಯೋಕೆ ಇಡ್ತೀನಿ. ಇದು ತುಂಬ ಹೊತ್ತು ನೆನೆಯೋ ಅವಶ್ಯಕತೆ ಇಲ್ಲ, ನಾವು ಜ್ಯೂಸ್ ರೆಡಿ ಮಾಡೋವರೆಗೂ ನೆನ್ಕೊಂಡ್ರೆ ಸಾಕು. ಹಾಗೆಯೇ ಒಂದು ನಾಲ್ಕು ಮಾವಿನಹಣ್ಣು ತಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಸಕ್ಕರೆ, ಒಂದು ಸ್ವಲ್ಪ ಪುದೀನ, ಒಂದೆರಡು ಏಲಕ್ಕಿ, ಒಂದು ಚಿಟಿಕೆ ಉಪ್ಪು. ಫ್ರೆಂಡ್ಸ್, ಈಗ ಮಾವಿನಹಣ್ಣು ಹಚ್ಚಿಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಮಲ್ಗೋಬ ಹಣ್ಣು ಅಂತ ಹೇಳ್ಬಿಟ್ಟು, ಇದು ಹಣ್ಣಾದರೂ ಕೂಡ ಸಿಪ್ಪೆ ಗ್ರೀನಾಗಿ ಇರುತ್ತೆ, ಯೆಲ್ಲೋ ಕಲರ್ಗೆ ಬರೋಲ್ಲ, ಒಳಗಡೆ ಮಾತ್ರನೇ ಹಣ್ಣು ಕಲರ್ ಬರುತ್ತೆ ನೋಡಿ ಈ ಥರ. ಇದು ನಮ್ಮದೇ ಗಿಡದ್ದು, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ತೋತಾಪುರಿ, ನೀಲಮ್ಮು ಈ ಥರ ಹಣ್ಣುಗಳು ಹಣ್ಣಾದ ತಕ್ಷಣ ಸಿಪ್ಪೆನೂ ಕೂಡ ಯೆಲ್ಲೋ ಕಲರ್ಗೆ ಬರುತ್ತೆ. ಆದರೆ ಈ ಥರ ಕೆಲವು ಹಣ್ಣುಗಳು ಹಣ್ಣಾದರೂ ಕೂಡ ಸಿಪ್ಪೆ ಗ್ರೀನಾಗೇ ಇರುತ್ತೆ, ಒಳಗಡೆ ಹಣ್ಣು ಮಾತ್ರನೇ ಕಲರ್ ಬರುತ್ತೆ. ತಿನ್ನೋಕೆ ಮಾತ್ರ ಟೇಸ್ಟು ತುಂಬ ಅಂದರೆ ತುಂಬಾ ಸ್ವೀಟಾಗಿರುತ್ತೆ. ನೀವು ಯಾವತ್ತೂ ತಿಂದಿಲ್ಲ ಅಂದರೆ ಅಂಗಡಿಗಳಿಗೆ ಹೋಗ್ಬಿಟ್ಟು ಮಲ್ಗೋಬ ಹಣ್ಣು ಅಂತ ಹೇಳ್ಬಿಟ್ಟು ಕೇಳಿ ಇಸ್ಕೊಂಡು ತಗೊಂಡು ತಿನ್ನಿ, ಅಷ್ಟು ಟೇಸ್ಟಾಗಿರುತ್ತೆ. ನಿಮಗೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲನೂ ಕೂಡ ನೀಟಾಗಿ ಹೆಚ್ಕೊಂಡು ಒಳಗಡೆ ಹಣ್ಣನ್ನು ಮಾತ್ರ ಒಂದು ಸ್ಪೂನಲ್ಲಿ ತೆಗೆದು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಬೇಸಿಗೆ ಟೈಮಲ್ಲಿ ಮಾವಿನ ಹಣ್ಣು ಎಲ್ಲ ಕಡೆಯೂ ಸಿಗುವಂತಹ ಹಣ್ಣು. ನಾವು ಅಂಗಡಿಯಿಂದ ತಂದು ಜ್ಯೂಸ್ ಕುಡಿಯೋ ಬದಲು ಈ ಥರ ಮನೆಯಲ್ಲೇ ನಮಗೆ ಯಾವ ಥರ ಬೇಕೋ ಆ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಾವಿನ ಹಣ್ಣು ಯಾರು ತಿನ್ನಲ್ಲ ಅಂತಾರೆ, ಅಂಥವ್ರಿಗೆ ಈ ಥರ ಜ್ಯೂಸ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಈಗ ಇದನ್ನೆಲ್ಲನ ನೀಟಾಗಿ ತೆಗ್ದಾಯಿತು. ಈಗ ಒಂದು ಜಾರ್ ತಗೊಂಡು ನಾನು ಅದಕ್ಕೆ ಏಲಕ್ಕಿ, ಪುದೀನ, ಉಪ್ಪು, ಸಕ್ಕರೆ, ಹಾಗೆ ನಾವು ಹಚ್ಕೊಂಡಿದ್ದಂತಹ ಮಾವಿನಹಣ್ಣು, ಹಾಗೆಯೇ ಸ್ವಲ್ಪ ಕೋಲ್ಡ್ ವಾಟ್ರು ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಫ್ರೆಂಡ್ಸ್, ನೀವು ನಾರ್ಮಲ್ ವಾಟ್ರ್ ಕೂಡ ಹಾಕೋಬೋದು. ಉಪ್ಪು ಒಂದು ಚಿಟಿಕೆ ಮಾತ್ರ ಹಾಕಿ, ತುಂಬ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಈಗ ಇದನ್ನೆಲ್ಲ ನುಣ್ಣಗೆ ರುಬ್ಬಿ ಒಂದು ಪಾತ್ರೆಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಜ್ಯೂಸು ರೆಡಿ ಆಯಿತು. ಈಗ ಇದನ್ನು ಒಂದು ಗ್ಲಾಸ್ಗೆ ಹಾಕಿ ನಾವು ಮುಂಚೆನೇ ನೆನೆಯಕ್ಕಿಟ್ಟಿದ್ದಂತಹ ಸಬ್ಜಾ ಸೀಡನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಹಾಗೆಯೇ ನಾವು ಸಣ್ಣದಾಗಿ ಹಚ್ಕೊಂಡಿದ್ದಂತಹ ಮಾವಿನಕಾಯಿ ಹೋಳುಗಳನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಸೂಪರ್ ಜ್ಯೂಸು ರೆಡಿ ಆಯಿತು. ಫ್ರೆಂಡ್ಸ್, ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕುಡಿಯೋಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲಿ ತಪ್ಪದೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೊಂದು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ಜ್ಯೂಸ್ ನಿಮಗೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.